ಅಲ್ಲಿ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದರು. ಅದನ್ನು ನಾವು ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಮೀಟಿಂಗಲ್ಲಿ ಇಟ್ಟು ತೀರ್ಮಾನ ಮಾಡಬೇಕು ಅಂತ ಸ್ಪೀಕರ್ ಹೇಳಿದರು. ಸೊ ನಿನ್ನೆ ಕೂತ್ಕೊಂಡು ಚರ್ಚೆ ಆಗಿದೆ. ವ್ಯಾಪಕವಾಗಿ ಅವರು ಹೇಳಿ ನಾವು ಯಾಕೆ ಅದನ್ನು ರದ್ದು ಮಾಡಬೇಕು ಅಂತೇಳಿ ನಾವು ತಿಳಿಸ್ತೀವಿ.
ನಮ್ದಲ್ಲ ಕಣದು, ನಂದಲ್ಲ.
ಯಾಕೆಂದರೆ ಈಗಿರೋಂಥ ವ್ಯವಸ್ಥೆಯಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಇದನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಒಂದು 4-5 ತಿಂಗಳು ವ್ಯವಸಾಯದ ಕಾಲ. ವ್ಯವಸಾಯದ ಕಾಲದಲ್ಲಿ ಅವ್ರವ್ರ ಕೂಲಿ ಅವರವರು ಪಡ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲೇ ನೀವು ತೆಗೆದಾಕ್ಬಿಟ್ರೆ ಅದಕ್ಕೇನು ಅನುಕೂಲ ಏನಾಗೋದಿಲ್ಲ. 125 ದಿನ ಮಾಡ್ತೀನಿ ಅಂತ ಹೇಳ್ಬೋದು ಅಷ್ಟೇ. 125 ದಿನ ಬೇರೆ ದಿನದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಆಮೇಲೆ ರಾಜ್ಯಗಳು ಕೂಡ ಕೊಡಲಿಕ್ಕೆ ಆಗೋದಿಲ್ಲ. ಒಂದೊಂದು ಪಂಚಾಯತಿಗೆ ಅವರೇಜ್ 1-1.5 ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಗಳು ನಷ್ಟ ಆಗ್ತಾ ಇದೆ. ಮತ್ತು ಉದ್ಯೋಗ ಮಾಡೋರಿಗೂ ಪಾಪ ಕೂಲಿ ಮಾಡೋರು ಕೂಡ ಜಾಬ್ ಕಾರ್ಡ್ ಯಾರು ಇಟ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಕಷ್ಟ ಆಗ್ತಾ ಇದೆ.
ಸರ್, ಈಗ ಬಿಜೆಪಿಯಿಂದ
Sir, BJP post social ಮೀಡಿಯಾದಿಂದ ಕಾಂಗ್ರೆಸ್ ಕರಪ್ಟ್ ಅಂತ ಹೇಳಿ ಒಂದು ಪೋಸ್ಟ್ ಶುರು ಮಾಡೋದು ಸೋಷಿಯಲ್ ಮೀಡಿಯಾದಲ್ಲಿ.
ಪೋಸ್ಟ್ ವಾರ್ ಶುರು ಮಾಡಿರೋದು.
ಅಯ್ಯೋ, ಅವ್ರದ್ದೆಲ್ಲ ನಾವು ಸಾಕಷ್ಟು ಬಿಚ್ಚಿದ್ದೀವಿ, ಇನ್ನೂ ಬೇಕಾಷ್ಟಿದೆ. ಕೋವಿಡ್ಡು ಹಿಂದೆ ಏನೇನು ಅಲಿಗೇಷನ್ಸ್ ಇತ್ತು ಅವೆಲ್ಲ ಕೂಡ ಇದೆ. ಅವೆಲ್ಲ ನಾವು ತೋರ್ಸೋಣ.
ಸರ್, ಈಗ ಸೆಂಟ್ರಲ್ ಬಜೆಟಿನ ಬಗ್ಗೆ ಏನಾದ್ರು ನಿರೀಕ್ಷೆ ಇದೆ ಸರ್?
ಸರ್, ಅಬ್ಕಾರಿ ಸಚಿವರು ರಾಜೀನಾಮೆಗೆ ಪಟ್ಟಿಡಿದಿದ್ದಾರೆ ಸರ್ ಬಿಜೆಪಿಯವರು.
ರಾಜ್ಯಕ್ಕೆ ಏನಾದ್ರು ಆಗತ್ತೆ ಅಂತ
ಅವ್ರಿಗೇನೋ ಒಂದು ರಾಜಕಾರಣ ಮಾಡಬೇಕಲ್ಲ, ಯಾರೊಬ್ಬರು ಬೇಕಲ್ಲ,
ಮಗನ ವಾಯ್ಸ್ ಸಹ ಇದೆ, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತೇಳಿ.
ಸರ್?
ಅವೆಲ್ಲ ನೋಡೋಣ, ಎಲ್ಲ ಎನ್ಕ್ವೈರಿ ಮುಗಿಲಿ.
ಸರ್, ಸೆಂಟ್ರಲ್ ಬಜೆಟ್ ಬಗ್ಗೆ ನಿರೀಕ್ಷೆ ಸರ್, ನಿಮ್ಮ ಇಲಾಖೆನೂ ಸೇರಿದಂತೆ ರಾಜ್ಯಕ್ಕೆ ಈ ಸಲ
ಏನು ನನಗಂತೂ ಸೆಂಟ್ರಲ್ ಗೌರ್ಮೆಂಟು ಕರ್ನಾಟಕ ರಾಜ್ಯಕ್ಕೆ ಯಾವತ್ತೂ ಮಲ್ತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಕೊಟ್ಟು ಮಾತೇ ಉಳಿಸ್ಕೊಳ್ಳಲ್ಲ. ನಿಮಗೆ ಈಗ 5300 ಕೊಟ್ಟು ನಿಮ್ಮ ಏರಿಯಾದನ್ನೇ ಕೊಡ್ತೀನಿ ಅಂತೇಳಿ ಅವ್ರು ಕೊಟ್ಟಿಲ್ಲ.
ಭದ್ರ.
ಇವತ್ತವರೆಗೂ ಒಬ್ಬ MP ಧ್ವನಿ ಎತ್ತಿಲ್ಲ, MPನೂ ಎತ್ತಿಲ್ಲ, ಸೆಂಟ್ರಲ್ ಮಿನಿಸ್ಟ್ರು ಎತ್ತಿಲ್ಲ. ಸೊ ಅವ್ರು ಸುಮ್ಮನೆ ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತೇಳಿ MPಗಳೆಲ್ಲ ಕೆಲಸ ಮಾಡ್ತಾಯಿದ್ದಾರೆ.
Sir sir sir
sir, Shivamogga ಜಿಲ್ಲೆಯಲ್ಲಿ ಮಂಗನ ಕಾಯಿಲೆಗೆ ಜನ ಸಾವನ್ನಪ್ತಾ ಇದ್ದಾರೆ. ಅವ್ರಿಗೆ ಪರಿಹಾರ ಸರ್ಕಾರದಿಂದ ಅಂದ್ರೆ ಶಾಶ್ವತವಾಗಿ ಯಾವುದೇ ರೀತಿಯ ಪರಿಹಾರ ಸಿಗ್ತಾ ಇಲ್ಲ.
ಇನ್ನೂ ಲಸಿಕೆ ಬಂದಿಲ್ಲ ಸರ್, ಹಾಗಾಗಿ ಪರಿಹಾರ ಏನಾದ್ರು ಸಿಗುತ್ತಾ ಸರ್?
KFDಗೆ ಮೊನ್ನೆ ಕೂಡ ಒಂದು ಸಾವನ್ನಪ್ಪಿದ್ದಾರೆ. ಒಂದು ಅಮೌಂಟ್ ಘೋಷಣೆ
ನಾನು
sir
ಮಾಡ್ಬೋದು ಸರ್ಕಾರದಿಂದ.
ಚೆಕ್ ಮಾಡ್ತೀನಿ.
sir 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 George ಅವ್ರದ್ದು ಚರ್ಚೆ ಆಗ್ತಿರೋದು ರಾಜೀನಾಮೆ.
ಎಲ್ಲ ಸುಳ್ಳ್ರಿ. ಜಾರ್ಜ್ ಯಾಕೆ ರಾಜೀನಾಮೆ ಕೊಡ್ತಾರೆ? ವೆರಿ ಸೀನಿಯರ್ ಲೀಡರು ಜಾರ್ಜ್, ಏನು ಬುದ್ಧಿ ಇಲ್ವಾ ಅವ್ನಿಗೆ? ಯಾಕೆ ರಾಜೀನಾಮೆ ಕೊಡೋಕೆ ಹೋಗ್ತಿದ್ರೆ?
Sir
Basic loyal senior most Congress man ಅವರೆಲ್ಲ ರಾಜೀನಾಮೆ ಸುಮ್ಮನೆ ಹೂವು ಹೂವಗಳಿಂದ
ಒಂದು ನಿಮಿಷ.
ಸರ್ ಗುತ್ತಿಗೆದಾರರು
ಇರ್ತದಷ್ಟೇ. ಆಫೀಸರ್ದೇನೋ ಇರ್ಬೋದು, ಅವರೇನೋ ಅಡ್ಮಿನಿಸ್ಟ್ರೇಟರಲ್ಲಿ ಚೀಫ್ ಸೆಕ್ರೆಟರಿ ಏನೋ ನೋಟಿಸ್ ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಪೇಪರಲ್ಲೋ TVಲೋ ನಾನು ತೋರಿಸಿದೆ ಅಷ್ಟೇ.
ಹಾಂ, ಟ್ರಾನ್ಸ್ಫರ್ ಸರ್, ಟ್ರಾನ್ಸ್ಫರ್ ವಿಚಾರವಾಗಿ. ಹಾಂ, ಹ್ಞೂ ಹ್ಞೂ
ಅವರು is A good officer, ನಾನು ನೋಡಿದ್ದೀನಿ, ನನ್ನ ಹತ್ರನೂ ಕೆಲಸ ಮಾಡಿದ್ದಾರೆ. Is a good officer, but check ಮಾಡ್ತೀನಿ.
sir, ಯತೀಂದ್ರ ಅವ್ರ ಪಾತ್ರ ಸರ್, ಯತೀಂದ್ರ ಪಾತ್ರ ಇಲ್ಲ ಸರ್.
ಸರ್ ಗುತ್ತಿಗೆ ಸರ್ ಗುತ್ತಿಗೆದಾರರದ್ದು ಸರ್.